ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಶ್ರಾವಣ ಮಾಸದಲ್ಲಿ ಸಂಪತ್ತಿನ ಅಧಿದೇವತೆಯಾದಂಥ ವರಮಹಾಲಕ್ಷ್ಮಿಯನ್ನ ಶ್ರಾವಣ ಎರಡನೇ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ಆಚರಣೆಯನ್ನ ಮಾಡುವಂಥದ್ದು ವಿಶೇಷ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಪ್ರತಿಯೊಬ್ರು ಕೂಡ ಶ್ರಾವಣ ಮಾಸದ ಎರಡನೇ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ವರಮಹಾಲಕ್ಷ್ಮಿ ಹಬ್ಬವನ್ನ, ವ್ರತವನ್ನ ಆಚರಣೆಯನ್ನ ಮಾಡುವುದು ತುಂಬಾನೇ ರೂಢಿಯಲ್ಲಿದೆ ಸ್ನೇಹಿತರೆ. ಆದ್ರೆ ಕೆಲವೊಬ್ರು ಕೆಲವೊಂದು ಕಾರಣಗಳಿಂದ ಎರಡನೇ ಶುಕ್ರವಾರ ಶುಕ್ಲ ಪಕ್ಷದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡೋದಿಕ್ಕೆ ಆಗಿರೋದಿಲ್ಲ. ಅಂಥವ್ರು ಮೂರನೇ ಶುಕ್ರವಾರನೂ ಕೂಡ ಮಾಡ್ಬೋದು, ಹಾಗೇನೆ ಹುಣ್ಣಿಮೆ ದಿನನೂ ಕೂಡ ಮಾಡ್ಬೋದಿತ್ತು. ಹುಣ್ಣಿಮೆ ದಿನ ಯಾರೆಲ್ಲ ಮಾಡಿರ್ತಾರೋ ಅದು ಕೂಡ ಒಳ್ಳೇದು. ಹಾಗೆ ಹುಣ್ಣಿಮೆ ದಿನ ಮಾಡೋದಕ್ಕೂ ಆಗ್ಲಿಲ್ಲ ಅನ್ನೋರು ನೀವು ಶ್ರಾವಣ ಮಾಸದಲ್ಲಿ ಮೂರನೇ ಶುಕ್ರವಾರ ವರಮಹಾಲಕ್ಷ್ಮಿಯನ್ನ ಕೂರಿಸಿ ವಿಧಿವತ್ತಾಗಿ ಪೂಜೆಯನ್ನ ಶುಭ ಲಗ್ನದಲ್ಲಿ ಶುಭ ಮುಹೂರ್ತದಲ್ಲಿ ಮಾಡಿದ್ರೆ ನಮ್ಗೆ ವರಮಹಾಲಕ್ಷ್ಮಿಯ ಕೃಪಾ ಕಟಾಕ್ಷ ದೊರೀತಾ ಬರುತ್ತೆ ಸ್ನೇಹಿತರೆ. ಹಾಗಿದ್ರೆ ವರಮಹಾಲಕ್ಷ್ಮಿಯನ್ನ ಇನ್ನೂ ಯಾರೆಲ್ಲ ಕೂರ್ಸಿಲ್ಲ ಅನ್ನೋರು ನಾಳೆ ಶ್ರಾವಣ ಮಾಸದ ಮೂರನೇ ಶುಕ್ರವಾರದಲ್ಲಿ ಲಕ್ಷ್ಮಿಯನ್ನ ಕೂರಿಸಿ ನೀವು ಆಚರಣೆಯನ್ನ ಮಾಡಬಹುದು. ನಾನು ಈಗಾಗ್ಲೇ ಇಂದಿನ ವಿಡಿಯೋಗಳಲ್ಲಿ ನಿಮ್ಗೆ ವರಮಹಾಲಕ್ಷ್ಮಿಯ ಹಬ್ಬವನ್ನ ಮಾಡೋದಿಕ್ಕೆ ಯಾವೆಲ್ಲ ಪೂರ್ವ ತಯಾರಿನ ಮಾಡ್ಬೇಕು, ಹಾಗೆಯೇ ಕಳಸ್ತ ಕಳಸ ಸ್ಥಾಪನೆಯನ್ನ ಯಾವ ರೀತಿ ಮಾಡ್ಬೇಕು, ಕಳಸಕ್ಕೆ ಯಾವೆಲ್ಲ ವಸ್ತುಗಳನ್ನ ಹಾಕ್ಬೇಕು, ವರಮಹಾಲಕ್ಷ್ಮಿ ಹಬ್ಬವನ್ನ ತುಂಬಾ ಸರಳವಾಗಿ ಯಾವ ರೀತಿ ವಿಧಿವತ್ತಾಗಿ ಆಚರಣೆಯನ್ನ ಮಾಡ್ಬೇಕು ಅಂತ ಕಳಸ ಸ್ಥಾಪನೆಯಿಂದ ನಿಮ್ಗೆ ಕೆಂಪಾರತಿವರೆಗೂ ವಿಸರ್ಜನೆಯ ಒಂದು ಸಂಪೂರ್ಣ ಮಾಹಿತಿನೂ ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ. ಆದ್ರೆ ಇವತ್ತಿನ ವಿಡಿಯೋದಲ್ಲಿ ನಾವು ವರಮಹಾಲಕ್ಷ್ಮಿಯ ಹಬ್ಬವನ್ನ ಮೂರನೇ ಶುಕ್ರವಾರ ಮಾಡೋರಿಗೆ ಯಾವ ಶುಭ ಮುಹೂರ್ತದಲ್ಲಿ ಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡೋದ್ರಿಂದ ಅತ್ಯಂತ ಶ್ರೇಷ್ಠವಾದ ಶೀಘ್ರ ಫಲ ಸಿಗುತ್ತೆ ಅಂತ ಇವತ್ತಿನ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರೋದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ನಾವು ವರಮಹಾಲಕ್ಷ್ಮಿಯನ್ನ ಕೂರಿಸ್ಬೇಕಾದ್ರೆ ಸ್ಥಿರ ಲಗ್ನದಲ್ಲಿ ಶುಭ ಮುಹೂರ್ತದಲ್ಲಿ ಕಳಸವನ್ನ ಸ್ಥಾಪನೆಯನ್ನ ಮಾಡಿ ಲಕ್ಷ್ಮಿಯನ್ನ ಕೂರಿಸಿ ನಾವು ವಿಧಿವತ್ತಾಗಿ ಪೂಜೆಯನ್ನ ಮಾಡ್ಬೇಕಾಗುತ್ತೆ. ತುಂಬಾ ಅದ್ಧೂರಿಯಾಗಿ ಮಾಡೋದಕ್ಕಿಂತ ತುಂಬಾನೇ ಸರಳವಾಗಿ ಯಾವುದೇ ರೀತಿ ಗೊಂದಲವಿಲ್ಲದೆ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಮಾಡುವಂತ ಪೂಜೆಯೇ ಅತ್ಯಂತ ಶ್ರೇಷ್ಠ ಅಂತ ಹೇಳಲಾಗುತ್ತೆ. ಅದೇ ರೀತಿ ಸರಿಯಾದ ಸಮಯದಲ್ಲಿ ಶುಭ ಮುಹೂರ್ತದಲ್ಲಿ ಮಾಡುವಂತ ಪೂಜೆಗೆ ಬಹಳನೇ ಶಕ್ತಿಶಾಲಿಯಾದಂತ ಫಲ ನಮ್ಗೆ ಕರುಣಿಸ್ತಾಳೆ ಅನ್ನೋದು ವರಲಕ್ಷ್ಮಿಯ ಒಂದು ಕೃಪಾ ಕಟಾಕ್ಷವಾಗಿದೆ ಸ್ನೇಹಿತರೆ. ಹಾಗಾಗಿ ಒಳ್ಳೆ ಶುಭ ಮುಹೂರ್ತದಲ್ಲಿ ನಾವು ಮೂರನೇ ಶುಕ್ರವಾರ ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ವರಲಕ್ಷ್ಮಿಯ ವರವನ್ನ ಕರುಣಿಸ್ತಾಳೆ ಅನ್ನೋದು ವಾಡಿಕೆ. ಹಾಗಿದ್ರೆ ಯಾರೆಲ್ಲ ಮೂರನೇ ಶುಕ್ರವಾರ ವರಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡ್ತಿರೋ ಅವರಿಗೆ ನಾಲ್ಕು ಶುಭ ಮುಹೂರ್ತಗಳನ್ನ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಅದ್ರಲ್ಲಿ ನಿಮ್ಗೆ ಯಾವುದು ಅನುಕೂಲವಾಗುತ್ತೆ ಆ ಸಮಯದಲ್ಲಿ ಲಕ್ಷ್ಮಿಯನ್ನ ಕೂರಿಸಿ ನೀವು ಪೂಜೆಯನ್ನ ಮಾಡ್ಕೋಬಹುದು.
ಮೊದಲನೇ ಮುಹೂರ್ತ ಬ್ರಹ್ಮ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡುವಂತ ಪೂಜೆ ಅತ್ಯಂತ ಫಲದಾಯಕ ಅಂತ ಹೇಳ್ತಾರೆ. ಲಕ್ಷ್ಮೀ ಪೂಜೆಗೂ ಕೂಡ ಇದು ತುಂಬಾನೇ ಒಳ್ಳೆಯದು. ಬ್ರಾಹ್ಮಿ ಮುಹೂರ್ತ ಶುಕ್ರವಾರ, ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಮೂರನೇ ಶುಕ್ರವಾರ ಬ್ರಾಹ್ಮಿ ಮುಹೂರ್ತ ಶುರುವಾಗುವಂಥದ್ದು ಬೆಳಗಿನ ಜಾವ ನಾಲ್ಕು ಗಂಟೆ ನಲವತ್ತು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಐದು ಗಂಟೆ ಇಪ್ಪತ್ತೈದು ನಿಮಿಷಕ್ಕೆ ಇದು ಮುಕ್ತಾಯವಾಗುತ್ತದೆ. ಈ ಒಂದು ಬ್ರಾಹ್ಮಿ ಮುಹೂರ್ತದ ಕೂಡ ನೀವು ಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡಬಹುದು. ಈ ಸಮಯದಲ್ಲಿ ಎದ್ದು ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು ಎರಡನೇ ಮುಹೂರ್ತ ಪ್ರಾತಃ ಸಂಧ್ಯಾ ಮುಹೂರ್ತ ಐದು ಗಂಟೆ ಮೂರು ನಿಮಿಷದಿಂದ ಆರು ಗಂಟೆ ಹದಿಮೂರು ನಿಮಿಷದ ಒಳಗಡೆ ಇರುತ್ತೆ. ಈ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಈ ಎರಡೂ ಸಮಯದಲ್ಲೂ ಕೂಡ ನಮ್ಗೆ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರ್ಗೆ ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು. ಅಭಿಜಿತ್ ಮುಹೂರ್ತ ಶುಕ್ರವಾರ ಪ್ರಾರಂಭವಾಗುವಂಥದ್ದು ಹನ್ನೊಂದು ಗಂಟೆ ಒಂದು ನಿಮಿಷಕ್ಕೆ ಇದು ಪ್ರಾರಂಭವಾದರೆ ಮುಕ್ತಾಯವಾಗುವಂಥದ್ದು ಹನ್ನೆರಡು ಗಂಟೆ ಒಂದು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಈ ಒಂದು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ವರಮಹಾಲಕ್ಷ್ಮಿಯನ್ನ ಪೂಜೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠವಾದ ಫಲಗಳನ್ನ ತಂದುಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಈ ಮೂರು ಮುಹೂರ್ತಗಳಲ್ಲಿ ನೀವು ಪೂಜೆಯನ್ನ ಮಾಡಬಹುದು. ನೀವು ಒಂದು ವೇಳೆ ಈ ಮೂರೂ ಮುಹೂರ್ತದಲ್ಲೂ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ಸಾಯಂಕಾಲ ಗೋಧೂಳಿ ಸಮಯದಲ್ಲೂ ಕೂಡ ಲಕ್ಷ್ಮಿಯನ್ನ ಕೂರಿಸಿ ನೀವು ಪೂಜೆಯನ್ನ ಮಾಡಬಹುದು. ವರಮಹಾಲಕ್ಷ್ಮಿ ಪೂಜೆಗೆ ಗೋಧೂಳಿ ಸಮಯ ಕೂಡ ಅತ್ಯಂತ ಶುಭದಾಯಕ ಅಂತ ಹೇಳಲಾಗುತ್ತೆ. ಹಾಗಾಗಿ ನೀವು ಗೋಧೂಳಿ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡಬಹುದು ಸ್ನೇಹಿತರೆ. ವರಮಹಾಲಕ್ಷ್ಮಿಯನ್ನ ಕೂರ್ಸೋರು ಈ ನಾಲ್ಕು ಮುಹೂರ್ತಗಳಲ್ಲಿ ಮೂರನೇ ಶುಕ್ರವಾರ ನೀವು ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡಬಹುದು. ಆದ್ರೆ ಈ ನಾಲ್ಕು ಮುಹೂರ್ತಗಳಲ್ಲಿ ಒಂದು ಮುಹೂರ್ತ ಅತ್ಯಂತ ಶ್ರೇಷ್ಠವಾಗಿದೆ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡೋದಿಕ್ಕೆ. ಅದು ಯಾವುದು ಅಂತ ನೋಡೋದಾದ್ರೆ ಬ್ರಾಹ್ಮಿ ಮುಹೂರ್ತ. ಬ್ರಾಹ್ಮಿ ಮುಹೂರ್ತದಲ್ಲಿ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಯಾರೆಲ್ಲ ನೀತಿ ನಿಯಮಗಳಿಂದ ವಿಧಿವತ್ತಾಗಿ ವರಮಹಾಲಕ್ಷ್ಮಿಯನ್ನ ಕೂರಿಸಿ ಪೂಜೆ ಮಾಡಿದ್ರೆ ಅವ್ರಿಗೆ ಅತ್ಯಂತ ಶ್ರೇಷ್ಠವಾದ ಫಲ ಅತಿ ಶೀಘ್ರವಾಗಿ ದೊರೆಯುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಬ್ರಹ್ಮ ಮುಹೂರ್ತ ಲಕ್ಷ್ಮೀ ಪೂಜೆಗೆ ಅತ್ಯಂತ ಪ್ರಾಶಸ್ತ್ಯವನ್ನ ಪಡ್ಕೊಂಡಿದೆ ಸ್ನೇಹಿತರೆ. ಹಾಗಾಗಿ ನೀವು ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳೋದ್ರಿಂದ ನಿಮ್ಮೆಲ್ಲಾ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಹಾಗೇನೆ ವರಮಹಾಲಕ್ಷ್ಮಿಯ ಅನುಗ್ರಹವೂ ಕೂಡ ದೊರೆಯುತ್ತೆ ಸ್ನೇಹಿತರೆ. ಸಂಪತ್ತಿನ ಅಧಿದೇವತೆಯಾದಂತಹ ಮಹಾಲಕ್ಷ್ಮಿಯನ್ನ ಈ ರೀತಿಯಾಗಿ ನಾವು ಪೂಜೆಯನ್ನ ಮಾಡೋದ್ರಿಂದ ಮನೆಯಲ್ಲಿ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ, ಅಷ್ಟೈಶ್ವರ್ಯ ಎಲ್ಲದೂ ಕೂಡ ವರಮಹಾಲಕ್ಷ್ಮಿ ಪೂಜೆಯಿಂದ ದೊರೆಯುತ್ತೆ. ಹಾಗಾಗಿ ಶ್ರಾವಣ ಮಾಸದ ಮೂರನೇ ಶುಕ್ರವಾರ ಕೃಷ್ಣ ಪಕ್ಷದಲ್ಲಿ ವರಮಹಾಲಕ್ಷ್ಮಿಯನ್ನ ಈ ನಾಲ್ಕು ಶುಭ ಮುಹೂರ್ತಗಳಲ್ಲಿ ನಿಮ್ಗೆ ಯಾವುದು ಅನುಕೂಲ ಆಗುತ್ತೋ ಆ ಶುಭ ಮುಹೂರ್ತಗಳಲ್ಲಿ ವರಲಕ್ಷ್ಮಿಯನ್ನ ಕೂರಿಸಿ ಪೂಜೆಯನ್ನ ಮಾಡಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿರಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ ಸ್ನೇಹಿತರೆ. ಈ ಮಾಹಿತಿ ಉಪಯುಕ್ತವಾಗಿದ್ರೆ ಒಂದು ನಾಲ್ಕು ಜನಕ್ಕೆ ಶೇರ್ ಮಾಡಿ, ಅವ್ರಿಗೂ ಕೂಡ ಅನುಕೂಲವಾಗುತ್ತೆ. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ ಇರೋ ಪ್ರತಿಯೊಂದು ಉಪಯುಕ್ತ ಮಾಹಿತಿನ ನೋಡ್ತೀರಿ, ನಮ್ಗೆ ಹೀಗೆ ಸಪೋರ್ಟ್ ಮಾಡ್ತೀರಿ. Thank you.